Vasavi public school, ಕೋಟೆ ರಸ್ತೆ, ಶಿವಮೊಗ್ಗ. 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ 9742151421, 9916514066.
ಇಷ್ಟಾಮಯೋಪವಸ್ಥಾನ ಊರ್ಜೆ ದದಾತನ ಮಹೇರಣಾಯ ಚಕ್ಷ
द्विपदे शं चतुष्पदे। ॐ शान्ति शान्ति शान्ति।
ಆಚಮನೀಯಂ ಸಮರ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯ
ತಲುಪೋದಕ್ಕೆ ಯಾಕೆ ಕಷ್ಟ ಆಗ್ತಿತ್ತು ಅಂದರೆ, ಫಸ್ಟ್ ನಾವು ಪ್ರಯಾಗರಾಜಿಗೆ ಎಷ್ಟಿದೆ ನೋಡಿದ್ವಿ, ಏರ್ ಟಿಕೆಟ್ 28,000 ಆಯಿತು ಹೋಗೋದಕ್ಕೆ, ಮತ್ತು ಬರೋದಕ್ಕೂ ಅಷ್ಟೇ ಇತ್ತು. ಬೇಡ ಅಂತ ಕೊನೆಗೆ ಡೆಲ್ಲಿಗೆ ಮಾಡಿದ್ವಿ. ಡೆಲ್ಲಿಗೆ ಒಟ್ಟು ಹೋಗೋದಕ್ಕೆ 10, ಬರೋದಕ್ಕೆ 10,000, ಒಟ್ಟು 20,000 ಆಯಿತು. ಆದರೆ ಡೆಲ್ಲಿಯಿಂದ ಪ್ರಯಾಗರಾಜಿಗೆ 650ರಿಂದ 675 ಕಿಲೋಮೀಟ್ರು ಹೋಗಿ ತಲುಪೋದಕ್ಕೆ ನಮಗೆ TTನಲ್ಲಿ 29 ಗಂಟೆ ತೊಗೊಂಡು ಪ್ರಯಾಣ. ಮತ್ತು ವಾಪಸ್ ಬರ್ಬೇಕಾದ್ರೆ ನಾವು ರೂಟ್ ಚೇಂಜ್ ಮಾಡಿದ್ವಿ. ಹೋಗ್ತಾ ಕಾನ್ಪುರ್ ರೂಟಲ್ಲಿ ಹೋಗಿದ್ವಿ, ಬರ್ತಾ ಲಕ್ನೋ ರೂಟಲ್ಲಿ ಬಂದ್ವಿ. ಬರೀ 19 ಗಂಟೆಯಲ್ಲಿ ಬಂದ್ವಿ. ಒಂದು ಸ್ವಲ್ಪ ಸ್ಲೋ ಆಗಿ ಬಂದವನು, ಆದರೆ ಒಂದು 18 ಗಂಟೆಯಲ್ಲಿ ಹೋಗ್ಬೋದು. ಅಷ್ಟು 650 ಕಿಲೋಮೀಟರ್ 18 ಗಂಟೆ ತಗೊಂತು. ಆದರೆ ಹೋಗಿ ತಲುಪಿದ ಮೇಲೆ ಅಲ್ಲಿನ ವ್ಯವಸ್ಥೆ ನೋಡಿದರೆ ನಾವು ಪ್ರಯಾಣದ ಯಾವ ಸುಸ್ತು ನಮ್ಗೆ ಆಗಲಿಲ್ಲ. ಅಷ್ಟು ಅದ್ಭುತವಾಗಿ ಅಲ್ಲಿ ವ್ಯವಸ್ಥೆ ಮಾಡಿದ್ರು. ನಾವು ಅಂದರೆ ಸ್ಟೇ ಹೋಮಲ್ಲಿ ನಾವು ಉಳ್ಕೊಂಡಿದ್ವಿ, ಆದರೆ ಸಾರ್ವಜನಿಕವಾಗಿ ಬೇರೆ ಬೇರೆ ವ್ಯವಸ್ಥೆಗಳು ತುಂಬ ಚೆನ್ನಾಗಿತ್ತು. ಸ್ನಾನಕ್ಕೂ ತುಂಬ ಅದ್ಭುತವಾದ ವ್ಯವಸ್ಥೆ ಮಾಡಿದರು. ಒಂದು ವಿಶಿಷ್ಟವಾದ ಒಂದು ಭಕ್ತಿ ಪ್ರಧಾನವಾದ ಅನುಭವ ಎಲ್ಲರಿಗೂ ಆಗಿದೆ. ಪ್ರಯಾಗರಾಜಿಗೆ ಹೋದವರಿಗೆ, ಎಲ್ಲರಿಗೂ ಹೋದವರಿಗೆ ಏನು ಭಕ್ತಿಯಿಂದ ಹೋಗಿದ್ರು. ನಾನು ನನ್ನ ಜೀವನದಲ್ಲಿ ಇದಾಗಿರುವಂಥದ್ದು ಸುಮಾರಾಗಿದೆ ನನ್ನ ಕಣ್ಮುಂದೆನೆ ಇದು ಕುಂಭಮೇಳಗಳು. ಆದರೆ ಯಾವತ್ತೂ ನನಗೆ ಹೋಗ್ಬೇಕು ಅಂತ ಅನಿಸ್ತಿಲ್ಲ, ಯಾಕೆ ಯಾವ ರಶಲ್ಲಿ ಹೋಗೋದು ಅಂತ. ಈ ಸಲ ಮಾತ್ರ ಪ್ರಯಾಗರಾಜ್ ಶುರುವಾಗ್ತಿದ್ದಂಗೆ ಹೋಗಲೇಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೆ. ತುಂಬ ವ್ಯವಸ್ಥಿತವಾದ ವ್ಯವಸ್ಥೆ ಮಧ್ಯ ಪ್ರಯಾಣ ಮಾತ್ರ ದುಸ್ತರ ಆಯ್ತು ಅಂದ್ಬಿಟ್ರೆ ಅಲ್ಲಿಯ ಅನುಭವ 13 ಗಂಟೆ ಅಷ್ಟೇ ಪ್ರಯಾಗರಾಜಲ್ಲಿ ಇದ್ದು, ಕೇವಲ ಸ್ನಾನ ಮಾಡಿ ಒಂದು ತಿಂಡಿ ತಿನ್ಕೊಂಡು ಮತ್ತು ವಾಪಸ್ ಒಟ್ಟು 13 ಗಂಟೆ ಇದ್ವಿ ಅಲ್ಲಿ. ಒಳ್ಳೆಯ ಅನುಭವ.
ಅಂದ್ರೆ ಇದು ಆಡಳಿತದ ವ್ಯವಸ್ಥೆಯನ್ನ ತೋರ್ಸತ್ತೆ. ಬಹುಶಃ ಇದು ಭಗವಂತನ ದಯೆ. ಅಲ್ಲಿ ಯೋಗಿಜಿ ಮತ್ತು ಅಲ್ಲಿ ಮೋದಿಜಿ ಕೂತಿದ್ರಿಂದ ಬಹುಶಃ ಇಡೀ ಪ್ರಪಂಚ ನಮ್ಮ ಕಡೆ ತಿರುಗು ನೋಡುವ ಹಾಗೆ ಅತ್ಯಂತ ವ್ಯವಸ್ಥಿತವಾಗಿ ಮಾಡ್ತು. ಇದಕ್ಕೆ ರಾಜಕೀಯ ಬಣ್ಣಗಳು ಬೇಕಾದಷ್ಟು ಬಂತು, ಅಲ್ಲಿ ಅದಾಯ್ತು ಇಲ್ಲಿ ಇದಾಯ್ತು ಅಂತ. ನಾನು ಆ ನೀರನ್ನ ಸ್ವತಃ ಕುಡ್ದೆ. ಏರ್ಪೋರ್ಟ್ನಲ್ಲಿ ನಮಗೆ ಬಿಡ್ಲಿಲ್ಲ. ಸೆಕ್ಯೂರಿಟಿ ಪರ್ಪಸ್ಗೆ ಅವ್ರು ಹೇಳಿದ್ರು 3 ಲೀಟರ್ ನಿಮಗೆ ಕೊಡಲ್ಲ ಅಂತ. ನನಗೆ ಕೊಡ್ಲೇಬೇಕು ಅಂತ ನಾನು ಅದನ್ನ ಹಠ ಮಾಡಿದಾಗ ಒಂದ್ಸಲಿ ಕುಡಿದು ನೋಡಿ ಅಂತ. ಕುಡಿದು ನೋಡಿ ನಾನು ಇವತ್ತು ಆರಾಮಾಗಿ ಸುರಕ್ಷಿತವಾಗಿದ್ದೇವೆ. ಆದ್ರೆ ಅಲ್ಲಿ ತುಂಬಾ ಜನ ಹೇಳಿದ್ರು ಅದು ಅದಿದೆ, ಅದಾಯಿತು, ಇಲ್ಲಿ ಗಲೀಜಾಗಿದೆ ಅಂತ. ಬಹುಶಃ ಯೋಗಿಜಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಯಾರ್ಯಾರಿಗೆ ಏನೇನಿತ್ತು ಮನಸ್ಸಲ್ಲಿ ಅದು ಕಾಣ್ತು ಅಂತ. ಖಂಡಿತವಾಗ್ಲೂ ಅವ್ರು ಹೇಳಿದಾಗೆ ನನಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಆನಂದಾತೀತವಾಗಿರ್ತಕ್ಕಂಥ ಅತ್ಯಂತ ಭಕ್ತಿ ನನ್ನ ಜೀವನದಲ್ಲಿ ಯಾವತ್ತೂ ಅನುಭವಿಸಲಾರದ ಮತ್ತೆ ಮುಂದೆ ಮರೆಯಕ್ಕಾಗದೇ ಇರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಭವವನ್ನು ನಾನು ಪಡೆದಿದ್ದೇನೆ. ಈ ಒಂದು ನನ್ನ ಜೀವಿತದ ಕಾಲಾವಧಿಯಲ್ಲಿ ಇಂಥದಕ್ಕೊಂದು ಸಾಕ್ಷಿಯಾಗಿದ್ದೇನೆ ಅನ್ನೋದು ನನಗೊಂದು ಅನುಭವ.
ನಾವು ಕೇಳಿದ್ದೀವಿ, ಗೋಕುಲದಲ್ಲಿ ಅಂದ್ರೆ ಕೃಷ್ಣ ಯಮುನೆಯ ತಟದಲ್ಲಿ ಬೆಳೆದ ಅಂತ, ಶಿವನ ನೆತ್ತಿಯಿಂದ ಗಂಗೆ ಬಂದ್ಲು ಅಂತ. ಅಂದ್ರೆ ಪ್ರೇಮದ ರೂಪದಲ್ಲಿ ಯಮುನೆ ಇದ್ರೆ, ಜ್ಞಾನದ ರೂಪದಲ್ಲಿ ಗಂಗೆ, ಸುಪ್ತ ಪ್ರಜ್ಞೆಯ ರೂಪದಲ್ಲಿ ಸರಸ್ವತಿಯ ಸಂಗಮ ಅಂತ. ಇದು ನಮ್ಮ ಸನಾತನ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಒಂದು ಸ್ನಾನ. ಈ ಬಾರಿಯ ಒಂದು ಪ್ರಯಾಗರಾಜದಲ್ಲಿ ನಾನು ಕಂಡುಕೊಂಡಿದ್ದು ಎಷ್ಟು ಸುಂದರವಾದ ವ್ಯವಸ್ಥೆ, ಎಷ್ಟು ಈ ಸನಾತನ ಒಂದು ಶ್ರದ್ಧೆಗಿರುವಂಥ ಒಂದು ಶಕ್ತಿ, ಅದರ ಒಂದು ನಂಬಿಕೆಗಿರುವಂಥ ಒಂದು ಆಳ ಅಗಲ ಬಹಳ ವಿಶೇಷವಾಗಿತ್ತು. ಯಾರು ಇಲ್ಲಿ ಕೂತು ಏನೇ ಹೇಳಿದ್ರು ಅದು ಸರಿ ಇಲ್ಲ, ಇದು ಸರಿ ಇರಲಿಲ್ಲ ಅಂತ, ಬಟ್ ಅಲ್ಲಿಯ ವ್ಯವಸ್ಥೆ ಮಾತ್ರ ಅಷ್ಟು ಅಮೋಘವಾಗಿತ್ತು. ಮುಳುಗ್ ಹಾಕಿದಾಗ ಏನು ಬಹಳ ಚಳಿ ಇರುತ್ತೆ, ಒಂದು 4-5 ಡಿಗ್ರಿ ಇದೆ, ಒಂದು ಮುಳುಗ್ ಹಾಕಿದ್ರೆ ಸಾಕು, ಬಹಳ ಕಷ್ಟ ಆಗುತ್ತೆ ನಾವು ಮುಳುಗ್ ಹಾಕೋದು ಅಂತಂದ್ರೆ ವಾಪಸ್ ಬರ್ದೇ ಇರುವಂಥ ಒಂದು ಮನಸ್ಥಿತಿ ಇತ್ತು. ಅಷ್ಟು ಸುಂದರವಾದಂಥ ಅನುಭವ. ಈ ಒಂದು ಈಗಾಗಲೇ ಸುರೇಖಕ್ಕ ಹೇಳ್ದ ಹಾಗೆ ಇದು ನಮ್ಮ ಜೀವನದ ಮರೆಯಲಾಗದ ಅನುಭವ. ಇಂಥ ಒಂದು ಅನುಭವ ಕೊಟ್ಟಂತ ಈ ಪರಂಪರೆಗೆ, ಈ ಒಂದು ಸನಾತನ ಪ್ರಜ್ಞೆಗೆ ನಾನು ಸದಾ ನತಮಸ್ತಕ. ನಮಸ್ಕಾರ.
देवराज सेव्यमान पावनाङ्घ्रि पङ्कजं ज्ञानयज्ञसूत्रमिन्दुशेखरं कृपाकर।